ಅತಿವೃಷ್ಟಿಯಿಂದ ಕೊಳೆ ರೋಗದಿಂದ ನಷ್ಟ ಅನುಭವಿಸಿರುವ ಅಡಿಕೆ ಬೆಳೆಗಾರರಿಗೆ ಪರಿಹಾರ ನೀಡುವಂತೆ ಒತ್ತಾಯಿಸಿ ಸಾಗರ ಪಟ್ಟಣದಲ್ಲಿ ಪ್ರಾಂತ್ಯ ಅಡಿಕೆ ಬೆಳೆಗಾರರ ಸಂಘದಿಂದ ಉಪವಿಭಾಗಾಧಿಕಾರಿ ಕಚೇರಿ ಎದುರು ಕೊಳೆತ ಉದುರಿದ ಅಡಿಕೆ ಚೆಲ್ಲಿ ಪ್ರತಿಭಟನೆ ನಡೆಸಿದರು. ಪ್ರಸಕ್ತ ವರ್ಷ ಈ ಪ್ರಾಂತ್ಯದ ಸಾಗರ, ಸೊರಬ, ಹೊಸನಗರ ತಾಲೂಕುಗಳಲ್ಲಿ ಮಳೆಗಾಲದಲ್ಲಿ ವಾಡಿಕೆಗಿಂತ ಶೇಕಡ ಐವತ್ತಕ್ಕೂ ಹೆಚ್ಚು ಪ್ರಮಾಣದಲ್ಲಿ ಮಳೆಯಾಗಿದೆ. ಇದರಿಂದ ಮೂರು ತಾಲೂಕುಗಳಲ್ಲಿ ಶೇಕಡ ಎಪ್ಪತ್ತೈದಕ್ಕೂ ಹೆಚ್ಚಿನ ಪ್ರಮಾಣದಲ್ಲಿ ಅಡಿಕೆ ಬೆಳೆಗೆ ಹಾನಿ ಉಂಟಾಗಿದೆ ಎಂದು ಪ್ರತಿಭಟನಾಕಾರರು ಪ್ರತಿಪಾದಿಸಿದರು. ಅಡಿಕೆ ತೋಟಗಳಿಗೆ ದೊಡ್ಡ ಪ್ರಮಾಣದಲ್ಲಿ ಕೊಳೆ ರೋಗ ತಗುಲಿ ಬೆಳೆ ನಷ್ಟವಾಗಿರೋದು ಒಂದೆಡೆಯಾದ್ರೆ ಅತಿಯಾದ ಮಂಗನ ಕಾಟದಿಂದ ಬೆಳೆ ನಾಶವಾಗ್ತಾ ಇದೆ. ಎರಡ್ ಸಾವಿರದ ಹದಿಮೂರು ಹದಿನಾಲ್ಕನೇ ಸಾಲಿನಲ್ಲಿ ರಾಜ್ಯ ಸರ್ಕಾರ ಬೆಳೆ ನಷ್ಟ ಅನುಭವಿಸಿದ ಬೆಳೆಗಾರರಿಗೆ ಪರಿಹಾರ ವಿತರಿಸಿತ್ತು. ಅದೇ ಮಾದರಿಯಲ್ಲಿ ಪ್ರಸಕ್ತ ವರ್ಷವೂ ಶೀಘ್ರ ಪರಿಹಾರ ಘೋಷಿಸಬೇಕು ಎಂದು ಪ್ರತಿಭಟನಾಕಾರರು ಆಗ್ರಹಿಸಿದರು.
ರೈತರು ಇಷ್ಟು ಟ್ಯಾಕ್ಸ್ ಅನ್ನು ಕಟ್ತಾ ಇದ್ದಾರೆ, ಈ ರೀತಿಯಾದ ಸೌಲಭ್ಯಗಳನ್ನು ಕೊಡ್ತಾ ಇದ್ದಾರೆ. ಇವತ್ತು ಸಂಕಷ್ಟ ಪರಿಸ್ಥಿತಿಯಲ್ಲಿ ರೈತರಿದ್ದಾರೆ. ರೈತರಿಗೆ ನಾವು ನ್ಯಾಯವನ್ನು ಕೊಡಬೇಕು, ಒಂದು ಪರಿಹಾರವನ್ನು ಕೊಡಬೇಕು ಅಂತ ಅಕ್ರಮ ಮಲ್ಲಿಕಾರ್ಜುನ್ ಅವರು ಹೇಳಿದ ರೀತಿಯಲ್ಲಿ ಹೆಕ್ಟೇರಿಗೆ ಐವತ್ತು ಸಾವಿರ ರೂಪಾಯಿ ಪರಿಹಾರ.
ಹೋರಾಟವನ್ನು ಮಾಡೋದು ಅನಿವಾರ್ಯ ಆಗುತ್ತೆ. ನಿಮ್ಮ ವಿರುದ್ಧ ಮಾತಾಡ್ತಕ್ಕಂಥದ್ದು ಅನಿವಾರ್ಯ ಆಗುತ್ತೆ. ಬರೀ ಸಮೀಕ್ಷೆ ಮಾಡಿ ನೋಡ್ಕೊಂಡು ಬಂದು ಫೋಟೋ ಹಾಕೊಂಡ್ಬಂದು ಚೆನ್ನಾಗಿ ಫೋಟೋ ಹೊಡೆಸಿ Facebook ವಾಟ್ಸಪ್ಪಿಗೆ ಹಾಕಿ ಬಹಳ ಚೆನ್ನಾಗಿ ಕಾಣ ಕಂಡ್ರೆ ಸಾಕಾಗಲ್ಲ, ಬಹಳ ಚೆನ್ನಾಗಿ ಕಂಡ್ರೆ ಸಾಕಾಗಲ್ಲ. ಜನಿಗೆ ನಗುಮುಖ ಕಾಣಬೇಕು, ಜನರು ಜನರು ಚೆನ್ನಾಗಿ ಕಾಣಬೇಕು ಅಂದ್ರೆ, ಜನರು ಸುಂದರವಾಗಿ ಕಾಣಬೇಕು ಅಂದ್ರೆ, ಜನರು ಸುಂದರವಾಗಿ ಕಾಣಬೇಕು ಅಂದ್ರೆ ಪರಿಹಾರವನ್ನು ಅವ್ರ ಅಕೌಂಟಿಗೆ ಹೋದ್ರೆ ಜನ ಸುಂದರವಾಗಿ ನಗುಮುಖದಿಂದ ಕಾಣಕ್ ಸಾಧ್ಯ, ನಿಮಗೆ ಹರ್ಸಕ್ ಸಾಧ್ಯ, ನಿಮಗೆ ಬೆಂಬಲಿಸಕ್ ಸಾಧ್ಯ. ಆ ಕೆಲಸವನ್ನ ನೀವು ಮಾಡ್ಬೇಕು ಅಂತಕ್ಕಂಥ ಒತ್ತಾಯವನ್ನು ಈ ಸಂದರ್ಭದಲ್ಲಿ ಮಾಡ್ತೇನೆ ಬಂಧುಗಳೇ. ಆದಷ್ಟು ಬೇಗ ಪರಿಹಾರವನ್ನು ಕೊಡಿ ಅಂತಕ್ಕಂಥ ಒತ್ತಾಯವನ್ನು ಈ ಸಂದರ್ಭದಲ್ಲಿ ಸರ್ಕಾರಕ್ಕೆ ಒತ್ತಾಯಿಸ್ತಾ, ಹಿಂದೆ ನೀವೇ ದಾರಿ ಕೊಟ್ಟಿದ್ದೀರಿ, ಈಗ ಅದನ್ನ ಆದೇಶ ಇದೆ. ಎರಡ್ ಸಾವಿರದ ಹತ್ತೊಂಬತ್ತರ ಕುಮಾರಸ್ವಾಮಿ ಇದ್ದಾಗ ಆದೇಶ ಬಂದಿದೆ. ಈಗ ರಾಜ್ಯ ಸರ್ಕಾರದ ಪಾಲು, ಕೇಂದ್ರ ಸರ್ಕಾರದ ಪಾಲು ಎರಡು ಸೇರಿಸಿ ಕೊಡಬೇಕು ಅಂತಕ್ಕಂಥ ಒತ್ತಾಯವನ್ನು ಈ ಸಂದರ್ಭದಲ್ಲಿ ಮಾಡ್ತಾ ನನ್ನ ಮಾತನ್ನ ಮುಗಿಸ್ತಾ ಇದ್ದೇನೆ.
ಟ್ಯಾಕ್ಸ್ ಇಲ್ಲ. ಹಾಗಾಗಿ ಬೆಳೆಗಾರರ ಸಂಘದ ಅಧ್ಯಕ್ಷರಾಗಿರ್ತಕ್ಕಂಥ ರಾಮಚಂದ್ರ ಬೆಳೆಗಾರರ ಬೆಳೆಗಾರ
ಉಗ್ರವಾದ ಹೋರಾಟವನ್ನು.
ಅತಿವೃಷ್ಟಿಯಿಂದ ಕೊಳೆ ರೋಗದಿಂದ ನಷ್ಟ ಅನುಭವಿಸಿರುವ ಅಡಿಕೆ ಬೆಳೆಗಾರರಿಗೆ ಪರಿಹಾರ ನೀಡುವಂತೆ ಒತ್ತಾಯಿಸಿ ಸಾಗರ ಪಟ್ಟಣದಲ್ಲಿ ಪ್ರಾಂತ್ಯ ಅಡಿಕೆ ಬೆಳೆಗಾರರ ಸಂಘದಿಂದ ಉಪವಿಭಾಗಾಧಿಕಾರಿ ಕಚೇರಿ ಎದುರು ಕೊಳೆತ ಉದುರಿದ ಅಡಿಕೆ ಚೆಲ್ಲಿ ಪ್ರತಿಭಟನೆ ನಡೆಸಿದರು. ಪ್ರಸಕ್ತ ವರ್ಷ ಈ ಪ್ರಾಂತ್ಯದ ಸಾಗರ, ಸೊರಬ, ಹೊಸನಗರ ತಾಲೂಕುಗಳಲ್ಲಿ ಮಳೆಗಾಲದಲ್ಲಿ ವಾಡಿಕೆಗಿಂತ ಶೇಕಡ ಐವತ್ತಕ್ಕೂ ಹೆಚ್ಚು ಪ್ರಮಾಣದಲ್ಲಿ ಮಳೆಯಾಗಿದೆ. ಇದರಿಂದ ಮೂರು ತಾಲೂಕುಗಳಲ್ಲಿ ಶೇಕಡ ಎಪ್ಪತ್ತೈದಕ್ಕೂ ಹೆಚ್ಚಿನ ಪ್ರಮಾಣದಲ್ಲಿ ಅಡಿಕೆ ಬೆಳೆಗೆ ಹಾನಿ ಉಂಟಾಗಿದೆ ಎಂದು ಪ್ರತಿಭಟನಾಕಾರರು ಪ್ರತಿಪಾದಿಸಿದರು. ಅಡಿಕೆ ತೋಟಗಳಿಗೆ ದೊಡ್ಡ ಪ್ರಮಾಣದಲ್ಲಿ ಕೊಳೆ ರೋಗ ತಗುಲಿ ಬೆಳೆ ನಷ್ಟವಾಗಿರೋದು ಒಂದೆಡೆಯಾದ್ರೆ ಅತಿಯಾದ ಮಂಗನ ಕಾಟದಿಂದ ಬೆಳೆ ನಾಶವಾಗ್ತಾ ಇದೆ. ಎರಡ್ ಸಾವಿರದ ಹದಿಮೂರು ಹದಿನಾಲ್ಕನೇ ಸಾಲಿನಲ್ಲಿ ರಾಜ್ಯ ಸರ್ಕಾರ ಬೆಳೆ ನಷ್ಟ ಅನುಭವಿಸಿದ ಬೆಳೆಗಾರರಿಗೆ ಪರಿಹಾರ ವಿತರಿಸಿತ್ತು. ಅದೇ ಮಾದರಿಯಲ್ಲಿ ಪ್ರಸಕ್ತ ವರ್ಷವೂ ಕೂಡ ಶೀಘ್ರ ಪರಿಹಾರ ಘೋಷಿಸಬೇಕು ಎಂದು ಪ್ರತಿಭಟನಾಕಾರರು ಆಗ್ರಹಿಸಿದರು.
ಇದನ್ನ ಇದೇ ರೀತಿ ಇವರೇನಾದ್ರೂ ತಕ್ಷಣಕ್ಕೆ ನಮ್ಮ ಮಲ್ಲಿಕಾರ್ಜುನ ಅಕ್ರೆ ಅವರು ಹೇಳಿದ್ರು, ಚೇತನ್ ರಾಜ್ ಅವರು ಹೇಳಿದ್ರು, ದಿನೇಶ್ ಬರ್ನಡ್ಡಿ ಅವರು ಈಗ ಈಗಾಗಲೇ ಮಾತನಾಡೋರು ಹೇಳಿದ ಪ್ರಕಾರ ನಾವು ಇಲ್ಲಿ ತಕ್ಷಣಕ್ಕೆ ಅವ್ರು ಮಂಜೂರು ಮಾಡದೇ ಇದ್ರೆ ನಮ್ಮ ನಾವು ಮುಖ್ಯಮಂತ್ರಿಗಳ ಕಾರಣಕ್ಕೆ ಬೆಂಗಳೂರಿಗೆ ನಿಯೋಗ ಹೋಗಿ ಅವರ ಹಕ್ಕೊತ್ತಾಯವನ್ನ ಮಾಡ್ಲೇಬೇಕಾಗ್ತದೆ. ನಿಮ್ಗೆ ಪರಿಹಾರ ಕೊಟ್ಟಿದ್ದ ಉದಾಹರಣೆ ಇದೆ. ನಮ್ಮ ದುಡ್ಡನ್ನೇ ನಮಗ್ ಕೊಡಿ, ನಮ್ಮ ದುಡ್ಡಿನ ಕಾಲ ಒಂದು ಪರ್ಸೆಂಟ್ ಆಗೋದಿಲ್ಲ.